ವೀಕ್ಷಕರೇ, ಪ್ರಗತಿ ಟಿವಿ ಒನ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪರ್ಸು. ಇವತ್ತಿನ ನ್ಯೂಸ್ ನೋಡೋದಾದರೆ, ರೀಲ್ಸ್ ಕುಣಿದು ಕುಣಿದು ಹಣ ಸಂಪಾದನೆ ಮಾಡಿದ ಆಂಟಿ ಮನೆಗೆ ಬಂತು ಹೊಸ ಸ್ಕೂಟಿ. ಡಿಪೆಂಡರ್ ಆಗಿ ರೀಲ್ಸ್ ಡ್ಯಾನ್ಸ್ ಮಾಡಿ ಮನೋರಂಜನೆ ನೀಡಿರುವಂತಹ ಮಂಗಳ ಅರುಣ್ ಹೊಸ ಸ್ಕೂಟಿ ಖರೀದಿ ಮಾಡಿದ್ದಾರೆ. ಆ ಸ್ಕೂಟಿ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ಅತಿ ಹೆಚ್ಚು ವೈರಲ್ ಆಗುತ್ತಿರುವ ಡ್ಯಾನ್ಸ್ ವಿಡಿಯೋಗಳು ಮಂಗಳ ಅರುಣ್ ಅವರದು. ಹಾಗೆ ಬಾಲ್ಯದಿಂದ ಡ್ಯಾನ್ಸ್ ಇಷ್ಟಪಡುತ್ತಿದ್ದಂಥ ಮಂಗಳ ಅವರು ಮನೆಯಲ್ಲಿ ಕಷ್ಟ ಇದ್ದ ಕಾರಣ ಸುಮ್ಮನಾಗಿದ್ದರು. ಮದುವೆ ಆದ ಮೇಲೆ ಫ್ಯಾಮಿಲಿ ನೋಡಿಕೊಳ್ಳುವುದರಲ್ಲಿ ಸಖತ್ ಬ್ಯುಸಿಯಾಗಿ ಬಿಟ್ಟರು. ಮೂವತ್ತೆರಡು ವರ್ಷದ ಅರುಣಾ ತಮ್ಮ ಎಂಟು ವರ್ಷಗಳ ಮಗಳನ್ನು ಕಳೆ ಕಳೆದುಕೊಂಡಾಗ ಡಿಪ್ರೆಷನ್ ಜಾರಿದರು. ಅದರಿಂದ ಹೊರ ಬರಲು ಡ್ಯಾನ್ಸ್ ಮಾಡಲು ಶುರು ಮಾಡಿದ್ದರು. ವರ್ಷಗಳ ಕಾಲ ಶ್ರಮಪಟ್ಟು ಮಂಗಳ ಅರುಣ್ ಅವರು ತಮ್ಮ ಸ್ವಂತ ದುಡಿಮೆಯಲ್ಲಿ ಮೂವತ್ತೆಂಟನೇ ವಯಸ್ಸಿನಲ್ಲಿ ಸ್ಕೂಟಿಯನ್ನು ಖರೀದಿಸಿದ್ದಾರೆ. ಈ ಖುಷಿಯನ್ನು ಹಂಚಿಕೊಂಡಿದ್ದಾರೆ ವೀಕ್ಷಕರೇ. ಕೆಂಪು ಬಣ್ಣದ ಹೋಂಡಾ ಆಕ್ಟಿವ್ ಖರೀದಿಸಿ ಮಂಗಳ ಅವರು ಹೊಸ ಸ್ಕೂಟಿ ಮನೆಗೆ ಬಂದಿದೆ ಎಂದು ಬರಮಾಡಿಕೊಂಡಿದ್ದು, ಕಾಮೆಂಟ್ಸ್ಗಳೆಲ್ಲ ಶುಭವಾಗಿ ಬರುತ್ತಿವೆ. ಇನ್ಸ್ಟಾಗ್ರಾಮದಲ್ಲಿ ಸುಮಾರು ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ ಅನ್ನು ಹೊಂದಿರುವ ಮಂಗಳ ಅರುಣ್ ಅವರು ಮೂರು ಮಕ್ಕಳಿದ್ದಾರೆ. ಕನ್ನಡ, ಹಿಂದಿ, ಇಂಗ್ಲಿಷ್, ತೆಲುಗು ಹಾಗೆ ತಮಿಳುನಲ್ಲಿ ಹಾಡಲಾಗುತ್ತಿರುವ ಮಂಗಳ ಅರುಣ್ ಅವರು ರೀಲ್ಸ್ ಮಾಡುತ್ತಿದ್ದು, ಅಲ್ಲದೆ ವಿಡಿಯೋಗಳಿಗೆ ಟ್ರೆಂಡ್ ಆಗುತ್ತಿದೆ. ಸೆಲೆಬ್ರಿಟಿ ಕೂಡ ಶೇರ್ ಮಾಡಿಕೊಳ್ಳುತ್ತಿದ್ದಾರೆ ವೀಕ್ಷಕರೇ. ಹಾಗೆ ಪ್ರಗತಿ ಟಿವಿ ಒನ್ ನ್ಯೂಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.